ಸರ್, ನಿಮ್ಮ ಅಂಗವಿಕಲತೆ ಹುಟ್ಟಿದಾಗ್ಲಿಂದನೇ ಬಂದಿರೋದಾ ಸರ್?
ಹೌದು ಮೇಡಮ್, ಹುಟ್ಟಿದಾಗಿಂದ ಬಂದಿರೋದು.
ನಿಮ್ಮ ಆ, ಶಿಕ್ಷಣ ಹೇಗಿತ್ತು? ಆ ದಿನಗಳಲ್ಲಿ ಏನೆಲ್ಲ ನೀವು ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ರಿ?
ಥರ್ಡ್ ಸ್ಟ್ಯಾಂಡರ್ಡಿಂದ ಹತ್ತನೇ ಕ್ಲಾಸ್ವರೆಗೂ ನನ್ನ ತಮ್ಮನೇ ಹೊತ್ಕೊಂಡು ನನ್ನ ಶಾಲೆಗೆ ಕರ್ಕೊಂಡೋಗಿದ್ದು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಧ್ವನಿ ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಜೊತೆ ಜ್ಯೋತಿ. ಇವರು ಅಂಗವಿಕಲರಾಗಿದ್ದರೂ ಸಹ ತಮ್ಮ ಜೀವನವನ್ನು ಮರುಸೃಷ್ಟಿಸಿ ಆಟೋ ಚಾಲಕರಾಗಿ ತಮ್ಮ ಯಶಸ್ವಿನ ಕಥೆಯನ್ನು ಸಾಗಿಸುತ್ತಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಇವರ ಜೀವನದ ಅನುಭವ, ಸವಾಲುಗಳು ಮತ್ತು ಕನಸಿನ ಕಥೆಯನ್ನು ಕೇಳೋಣ. ಇವತ್ತಿನ ಅತಿಥಿಯಾಗಿ ನಮ್ಮ ಜೊತೆ ಇದ್ದಾರೆ ಶ್ರೀ ಶಶಿಕುಮಾರ್ ಅವರು. ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್.
ನಿಮ್ಮ ಸಾರ್ಥಕ ಜೀವನ ಕಥೆಯನ್ನು ಕಿರುಪರಿಚಯ ನಿಮ್ಮ ಧ್ವನಿಯಿಂದಲೇ ಶುರುವಾಗಲಿ.
ಓಕೆ ಮೇಡಮ್, ನನ್ನ ಹೆಸರು ಶಶಿಕುಮಾರ್ ಅಂತ. ನಂದು ನಮ್ಮೂರು ಬಂದು ಚಿಕ್ಕಬಳ್ಳಾಪುರ, ಶಿರಹಟ್ಟ ತಾಲೂಕು, ದೊಣ್ಣಳ್ಳಿ ಗ್ರಾಮ ಮೇಡಮ್. ಓಕೆನಾ? ನಾನು ನನ್ನ ಎಜುಕೇಷನ್ ಬಂದು S S C S S L C ಅಂದರೆ ಹತ್ತನೇ ಕ್ಲಾಸ್ ಪಾಸಾಗಿದ್ದೀನಿ ಅಷ್ಟೇ ಮೇಡಮ್. ನಮ್ಮ ಮನೇಲಿ ಅಪ್ಪ ಅಮ್ಮ ಇದ್ದಾರೆ, ನಾನೊಬ್ಬ ನಾನು ನಮ್ಮ ತಮ್ಮ, ನನ್ನ ತಂಗಿ.
ಹ್ಮ್. ಸರ್, ನಿಮ್ಮ ಅಂಗವಿಕಲತೆ ಹುಟ್ಟಿದಾಗ್ಲಿಂದನೇ ಬಂದಿರೋದಾ ಸರ್?
ಹೌದು ಮೇಡಮ್, ಹುಟ್ಟಿದಾಗಿಂದ ಬಂದಿರೋದು. ಬೈ
ನಿಮ್ಮ ಆ, ಶಿಕ್ಷಣ ಹೇಗಿತ್ತು? ಆ ದಿನಗಳಲ್ಲಿ ಏನೆಲ್ಲ ನೀವು ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ರಿ?
ಮೇಡಮ್, ಆಗ ನಾನು ನಾನು ಆ್ಯಕ್ಚುಲಿ ನಾನು ನಾನು ಇಲ್ಲಿ ತನಕ ಬರಬೇಕಂದ್ರೆ ನನ್ನ ತಮ್ಮನೇ ಕಾರಣ. ಯಾಕಂದರೆ ನನ್ನ ತಮ್ಮ ಹೆಗಲ ಮೇಲೆ ಇವಾಗ ಒಬ್ಬರು ಹೊತ್ಕೊಂಬಂದ್ರಲ್ಲ, ಅದೇ ಥರ ನಮ್ಮ ತಮ್ಮ ಎರಡನೇ ಕ್ಲಾ ಮೂರನೇ ಕ್ಲಾ ತರ್ಡ್ ಸ್ಟ್ಯಾಂಡರ್ಡಿಂದ ಹತ್ತನೇ ಕ್ಲಾಸ್ವರೆಗೂ ನನ್ನ ತಮ್ಮನೇ ಹೊತ್ಕೊಂಡು ನನ್ನ
ಶಾಲೆ ಕರ್ಕೊಂಡು ಹೋಗಿ ಬರ್ತಾ ಇದ್ರು.
ಹೌದು ಶಾಲೆಗೆ ಕರ್ಕೊಂಡೋಗಿದ್ದು
ಓಕೆ ಸರ್, ನಿಮ್ಮ ಸ್ಕೂಲಿನ ದಿನ ನಂತರ ನೀವೇನ್ ಮಾಡಿದ್ರಿ?
ಮೇಡಮ್. ಅದೇ ಮೇಡಮ್, ಕಂಪಲ್ ನಮ್ಮ ಚಿಂತಾಮಣಿ ಅಂತ ಹೇಳಿ, ಚಿಂತಾಮಣಿ ಪಕ್ಕದಲ್ಲಿ ಒಂದು ಆಶ್ರಮ ಇತ್ತು. ಅಲ್ಲಿ ಆಶ್ರಮಕ್ಕೆ ಹೋಗಿ ಇಲ್ಲಿ ಎ ಪಿ ಡಿ ಅಂತ ಒಂದಿತ್ತು, ಡಿಸಬಿಲಿಟಿಗೆ ಟ್ರೈನಿಂಗ್ ಕೊಟ್ಟು ಆಮೇಲೆ ಜಾಬ್ ವೇಕೆನ್ಸಿ ಕೊಡ್ಸೋದಂತ ಇತ್ತು.
ಓಕೆ ಸರ್.
ಅಲ್ಲಿಗೆ ಹೋಗಿ ಒಂದು ಎರಡು ತಿಂಗಳು ಟ್ರೈನಿಂಗ್ ತೊಗೊಂಡೆ. ಆಮೇಲೆ ಬೆಂಗ್ಳೂರು ಬಂದೆ.
ಆಶ್ರಮದಲ್ಲಿ ಎಷ್ಟು ದಿನ ಇದ್ರಿ? ಅಲ್ಲಿ ಕಳೆದ ಕ್ಷಣಗಳು ನಿಮ್ಗೆ ಹೇಗಿತ್ತು?
ಅಂದರೆ ಎರಡು ತಿಂಗಳು ಇದ್ದೆ ಮೇಡಮ್. ಅಲ್ಲಿ ಚೆನ್ನಾಗಿತ್ತು ಮೇಡಮ್, ಮರೆಯೋಕ್ಕೆ ಆಗಲ್ಲ ಅಲ್ಲಿ
ನಿಮ್ಮ ಸ್ನೇಹಿತರ ಜೊತೆ ಒಡನಾಟ ಎಲ್ಲ ಹೇಗಿತ್ತು ಸರ್? ಆಶ್ರಮ ನಿಮ್ಗೆ ಎಷ್ಟು ಸಪೋರ್ಟ್ ಮಾಡ್ತು?
ಮೇಡಮ್. ತುಂಬ ಸಪೋರ್ಟ್ ಮಾಡ್ತೀವಿ ಮೇಡಮ್. ಎ ಪಿ ಡಿ ಅಂತೂ ತುಂಬ ಸಪೋರ್ಟ್ ಮಾಡ್ತೀವಿ.
ಅಲ್ಲೇ ನಿಮ್ಗೆ ಟ್ರೈನಿಂಗ್ ಎಲ್ಲ ಕೊಡ್ತಾ ಇದ್ರ ಸರ್?
ಹೌದು ಮೇಡಮ್, ಅಲ್ಲೇ ಟ್ರೈನಿಂಗ್ ಅಂದರೆ ಮೈನಾಗಿ ಅಂದರೆ ಡಿಸೆಲ್ಬ ನಮ್ಮಂಥ ಅಂಗವಿಕಲರಿಗೆ ಮೈನ್ ಅದೇ ಮೇಡಮ್. ಈಗ
ಸರ್, ನೀವು ಹೇಳಿದ್ರೆ ಎರಡು ತಿಂಗಳು ನಾನು ಆಶ್ರಮದಲ್ಲಿದ್ದೆ ಅಂತ. ಆಶ್ರಮದಲ್ಲಿದ್ದಾಗ ನಿಮ್ದು ಸುಂದರ ಕ್ಷಣ ಹಂಚ್ಕೊಳ್ಬೇಕು ಅಂದ್ರೆ ಯಾವ್ದು ಹಂಚ್ಕೊಂತೀರಾ?
ಆಶ್ರಮ ಕಡೆಯಿಂದ ನನಗೆ ವೀಲ್ ಚೇರ್ ಕೊಟ್ಟರು. ಒಬ್ಬ ಡೋನರ್ ಬಂದು ನಂಗೆ ವೀಲ್ ಚೇರು ಕೊಟ್ಟರು ಮೇಡಮ್. ಅದು ಸೂಪರ್ ಇತ್ತು ಮೇಡಮ್.
ಆಶ್ರಮದಲ್ಲಿ ನಿಮ್ಗೆ ಇಷ್ಟ ಆದಂತ ವ್ಯಕ್ತಿ ಅಂದ್ರೆ ಯಾರು ಸರ್?
ಮೇಡಮ್ ಬಸ್ ನಂಗೆ ಸಪೋರ್ಟ್ ಮಾಡಿದವರು ಹೆಸರು ಬಂದು ಇವರು ಮೇಡಮ್, ಬಸವರಾಜ್ ಸಂಸ್ಥೆ ಅಂತ ಅವ್ರು ಮೇಡಮ್ ಸಪೋರ್ಟ್ ಮಾಡಿದ್ದು.
ನಿಮ್ಗೆ ಸಪೋರ್ಟ್ ಮಾಡಿದವರು? ಓಕೆ ಸರ್.
ಆ ಮ್ಯಾನೇಜರ್ ಮೇಡಮ್.
ಹ್ಮ್
ಒಬ್ಬರು ನಾನು ಅವರಿಗೆ ಎಷ್ಟು ಟ್ಯಾಲೆಂಟ್ ಅಂದರೆ ನನ್ನ ಹೆಸರು ಒಂದು ಒಂದು ನೇಮೇ ಬಿಟ್ಟರೆ ಅವ್ರು ಹಿಸ್ಟ್ರಿ ಎಲ್ಲ ಕೊಡ್ತಾರೆ ಮೇಡಮ್, ಅಂಥ ಟ್ಯಾಲೆಂಟು
ಹ್ಮ್ ಆಶ್ರಮದ ಮುಂದಿನ ನಂತರ ನೀವೇನ್ ಮಾಡ್ಕೊಂಡ್ರಿ ಸರ್?
ಮೇಡಮ್. ಆಮೇಲೆ ವೇಕೆನ್ಸಿ ಕೊಟ್ಟರು, ವೇಕೆನ್ಸಿ ಆಯಿತು ನನಗೆ, ಅಂದರೆ ಜಾಬ್ ಸಿಕ್ತು, ಜಾಬ್ ಬಂದೆ.
ಆಶ್ರಮದಿಂದನೇ ನಿಮ್ಗೆ ಕೆಲಸ ಕೊಡ್ಸಿದ್ರ ಸರ್?
ಹೌದು ಮೇಡಮ್.
ಏನ್ ಕೆಲಸ ಕೊಡ್ಸಿದ್ರು?
ಮೇಡಮ್, ನಾನು ಬಂದಿದ್ದು ಫಸ್ಟು ಕಾಲ್ ಸೆಂಟ್ರಿಗೆ.
ನಿಮ್ಗೆ ಟ್ರೈನಿಂಗ್ ಎಲ್ಲ ಯಾವ ತರ ಇತ್ತು ಸರ್ ಕಾಲ್ ಸೆಂಟ್ರಲ್ ಆಗಿ?
ಅದು ಅದು ಕೂಡ ಡಿಸಬಿಲಿಟಿಗೆ ಅಂತ ಹೇಳಿ ಕಮ್ಮಿ ಇರೋದು, ಓಕೆನಾ. ಎಲ್ಲ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ, ಅಂದರೆ ಸ್ಯಾಲ್ರಿ ಕಡಿಮೆ ಇತ್ತು.
ಎಷ್ಟಿತ್ತು ಸರ್ ಆಗ?
ಫಸ್ಟಿಗೆ ನಾನು ಸ್ಯಾಲ್ರಿ ತಗೊಂಡಿದ್ದು ಏಳುವರೆ ಸಾವಿರ ರೂಪಾಯಿ ಮೇಡಮ್, ಟೂ ತೌಸಂಡ್ ಸಿಕ್ಸ್ಟೀನ್.
ಅವಾಗ ನಿಮ್ಮ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಸೆವೆನ್ ತೌಸಂಡ್ ಸ್ಯಾಲ್ರಿ, that is ನಿಮ್ಮ ಮೊದಲನೇ ಸಂಬಳ ಅದು.
ಹಾಂ, ಹೌದು. ಹಾಂ
ಸರ್, ನಿಮ್ಮ ಕಾಲ್ ಸೆಂಟರ್ ಪಯಣದಿಂದ ಆಟೋ ಪಯಣ ಹೇಗ್ ಶುರು ಆಯ್ತು?
ಮೇಡಮ್, ನಾನು ಎರಡು ಸಾವಿರದ ಹದಿನಾರು ಜಾಯ್ನ್ ಆಗಿದ್ದು. ಎರಡು ಸಾವಿರದ ಹದಿನಾರರಿಂದ ಜಾಯ್ನ್ ಆದಾಗ ನಾನು ಒಂದು ಅಪ್ಲಿಕೇಶನ್ ಹಾಕಿದ್ದೆ, ಏನೋ ಗೌರ್ಮೆಂಟಿಗೆ, ನಂಗೆ ತ್ರೀ ವೀಲರು ಬೈಕ್ ಬೇಕಂತ.
Okay sir.
ಅದು ಹಾಕಿದ್ದಕ್ಕೆ ಅದು ಸೆಲೆಕ್ಟ್ ಆಗಿರಲಿಲ್ಲ.
ಹ್ಮ್
ಮತ್ತು ನಾನು ಡಿ ಸಿ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಜಗಳ ಆಡಿ, ಆಮೇಲೆ ಅವ್ರು ಏನಂದಿದ್ರು ನನಗೆ, ನೀವು ಕ್ಯಾ ನಾವು ಬೈಕ್ ಕೊಡೋದು ಅಂದರೆ ತ್ರೀ ವೀಲರ್ ಕೊಡೋದು ಜಾಬ್ ಮಾಡೋರಿಗೆ ಮಾತ್ರ ನಮ್ಮ ಬೈಕ್ ಕೊಡೋದು ಅಂತ ಮುಂಚೆನೇ ಹೇಳಿದ್ರು.
ಹ್ಮ್
ಈಗ ನಾನು ಜಾಬ್ ಮಾಡ್ತಾಯಿದ್ದೀನಲ್ಲ, ಎಲ್ಲ ನಂದು appointment letter, I D card ಎಲ್ಲ ತಗೊಂಡೋಗಿ ಕೊಟ್ಟಿದ್ದಕ್ಕೆ ಅಲ್ಲಿ ಇರೋ ಮೇಡಮ್ಮು ಒಬ್ಬರು ಇವ್ರಿಗೆ ಬೈಕ್ ಕೊಡಿ ಅಂತೇಳಿ ಆವಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ನಂಗೆ ಬೈಕ್ ಸಿಕ್ತು.
ಓಕೆ ಸರ್.
ಆ ಬೈಕಿಂದ ನನಗೆ ಆಟೋ ಹೊಡಿಯೋಕ್ಕೆ ಈಸಿ ಆಯಿತು. ಅಂದರೆ ಡಿಸ್ಟೆನ್ಸ್ ಎಲ್ಲ ಆವಾಗ ಗೊತ್ತಾಯಿತು.
ಸರ್, ಆ ಬೈಕ್ ಕಲಿಬೇಕಾದ್ರೆ ನೀವೇ ಕಲ್ತ್ರ ಅಥವಾ ನಿಮ್ಗೆ ಯಾರಾದ್ರು ಸಪೋರ್ಟ್ ಆಗಿದ್ರಾ ಸರ್?
ಇಲ್ಲ ಮೇಡಮ್, ನಾನೇ ಕಲ್ತಿದ್ದೆ, ಯಾಕಂದರೆ ಅದಕ್ಕೆ ಗೇರ್ ಇಲ್ಲ
ಹ್ಮ್ ತ್ರೀ ವೀಲರ್ಗೂ ಆಟೋಗೂ ತುಂಬಾ ವ್ಯತ್ಯಾಸ ಇದೆ. ಆಟೋ ಓಡಿಸೋದಂದ್ರೆ ಅಷ್ಟು ಸುಲಭದ ಕೆಲಸ ಇಲ್ಲ. ಹೇಗ್ ಸಾಧ್ಯ ಆಯ್ತು?
ಮೇಡಮ್. ಅದೇ ಮೇಡಮ್, ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಪ್ಪ ಫಸ್ಟು ಟಾಟಾ ಏ ಸಿ ತೊಗೊಂಡಿದ್ರು ಎರಡು.
ಹಾ.
ಅದಕ್ಕೂ ನಮ್ಮ ಅಪ್ಪ ಟಾಟಾ ಏ ಸಿ ತೊಗೊಂಡು ಡೈವರ್ ಇಟ್ಟಿದ್ರು, ಸರಿನಾ. ಆ ಡೈವರ್ ಇಟ್ಟು ಮತ್ತು ಡೈವರ್ ಸರಿಯಾಗಿ ನಮಗೆ ಅಮೌಂಟು ಸರಿಯಾಗಿ ಎಲ್ಲ ಮೋಸ ಮಾಡ್ತಿದ್ದ. ಅದಕ್ಕೆ ನಮ್ಮ ನನ್ನ ತಮ್ಮನೇ ಡ್ರೈವಿಂಗ್ ಕಲಿತ. ಆಮೇಲೆ ನನ್ನ ತಮ್ಮ ಡ್ರೈವಿಂಗ್ ಕಲಿತಾಗ ಅವನಿಗೆ ತೊದಲು, ಅವನಿಗೆ ಮಾತಾಡೋಕ್ಕೆ ಸ್ವಲ್ಪ ತೊದಲು, ಕಸ್ಟಮರ್ ಜೊತೆ ಎಲ್ಲ ಮಾತಾಡೋಕ್ಕೆ ಆಗ್ತಾಯಿಲ್ಲ.
ಹಾ.
ನಮ್ಮಪ್ಪ ಒಂದು ಮೇಂಟೈನ್ ಮಾಡ್ತಿದ್ರು, ನಾವು ನಾವೊಂದು ತಗೊಂಡು ನಾನು ತಮ್ಮ ನಾನು ಒಂದು ನೋಡ್ಕೊತಿದ್ವಿ ಟಾಟಾ ಏಸಿನ.
ಓಕೆ.
ಆಗ ಆಗ ನಂಗೆ ಗೇರುಗಳೆಲ್ಲ ಗೊತ್ತಿ ಗೊತ್ತಾಗ್ತಿತ್ತು. ಆ್ಯಕ್ಚುಲಿ ನಾನು ಟಾಟಾ ಏಸ್ ಸ್ವಲ್ಪ ಒಂದು ಆ ಒನ್ ಮಂತ್ ಅದನ್ನು ಟ್ರೈ ಮಾಡಿದ್ದೀನಿ ಮೇಡಮ್.
ನೀವು ಓಡ್ಸಿದ್ದೀರಾ ಸರ್?
ನಾವು ಓಡಿಸಿದ್ವಿ.
ಸರ್, ನೀವು ನಿಮ್ ತಮ್ಮ ಟಾಟಾ ಎ ಸಿ ಓಡಿಸ್ತಾ ಇದ್ದೀರಿ ಅಂತ ಹೇಳಿದ್ರ, ಯಾವ ತರ ಕೆಲಸ ತಗೊಂತಾ ಇದ್ರಿ? ಅದರಿಂದ ನಿಮ್ಗೆ ಯಾವ ತರ ಕಷ್ಟ ಆಗ್ತಾ ಇತ್ತು? ಹೇಗ್ ನಿಭಾಯಿಸ್ತಾ ಇದ್ರಾ?
ಅಂದ್ರೆ ಮೇಡಮ್, ಅದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಆ ಡೆಲಿವರಿ ಕೊಡೋದು ಮೇಡಮ್. ಅಂದರೆ ನಮ್ದು ಹಳ್ಳಿ ಅಲ್ಲ, ಅವು ಫೋನ್ ಕಾಂಟ್ಯಾಕ್ಟ್ ಎಲ್ಲ ಇತ್ತು ನಮಗೆ.
ಹ್ಮ್.
ಅಂದರೆ ನನ್ನ ನಮ್ಮ ನಮ್ಮ ತಂದೆಯವರು ಒಂದು ಟಾಟಾ ಆ ಟಾಟಾ ಏಸ್ ತೊಗೊಂಡಿದ್ರಲ್ಲ, ಅವರು ಹೋಗ ಹೋಗೋಕ್ಕೆ ಆಗಿಲ್ಲದ್ರೆ ನಾ ಅದಕ್ಕೆ ನಮ್ಮ ನಮ್ಗೆ ಕಾಲ್ ಮಾಡಿಬಿಟ್ಟು ನೀವು ಹೋಗಿ ಅದನ್ನು ಕಂಪ್ಲೀಟ್ ಮಾಡಿರಿ ಅಂತ ಹೇಳಿ ಹೇಳೋರು ನಮಗೆ.
ನೀವು ಹೇಳಿದ್ರಿ ತಮ್ಮ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಅಂತ. ನಿಮ್ಮ ತಮ್ಮ ಮತ್ತು ನಿಮ್ಮ ಬಾಲ್ಯ ಒಡನಾಟ ಹೇಗಿತ್ತು ಸರ್? ಒಂದ್
ಮೇಡಮ್, ನನ್ನ ತಮ್ಮ ನನ್ನ ತಮ್ಮ ಬಂದು ನನ್ನ ತಮ್ಮ ಒಳ್ಳೆ ಸಪೋರ್ಟ್ ಆಗಿದೆ ಮೇಡಮ್. ನಾನು ಏನು ಹೇಳ್ದೆ ಅದು ನಾನು ಅಂದರೆ ನಾನು ಕೈ ಎತ್ತಿ ಅವನ ಕೈ ಎತ್ತಿ ನಾನು ಹೊಡೆದೀನಿ, ಅವನು ಇಲ್ಲಿವರೆಗೂ ನನಗೆ ಹೊಡೆದಿಲ್ಲ, ಆಯಿತಾ.
ಹ್ಮ್.
ಮತ್ತು ಒಂದು ಕಿಲೋಮೀಟ್ರ್ ಮೇಡಮ್, ಐದನೇ ಕ್ಲಾಸ್ ನಮ್ಮ ನಮ್ಮೂರಲ್ಲಿ ಇರೋದು ಐದನೇ ಕ್ಲಾಸ್. ನನ್ನ ತಮ್ಮ ಬಂದು ಪುನೀತ್ ಅಂತ, ಪುನೀತ್, ಓಕೆನಾ. ನಮ್ಮ ತಮ್ಮ ಅವ, ನಾನು ಐದನೇ ಕ್ಲಾಸು, ಆಯಿತಾ. ಅವನು ನಾನು ನನ್ನ ಎಜುಕೇಷನ್ಗೆ ಅಡ್ಡಿ ಆಗುತ್ತೆ ಅಂತೇಳಿ ಅವನ ಎಜುಕೇಷನು ಸ್ಟಾಪ್ ನಿಲ್ಲಿಸೇ ಬಿಟ್ಟರು, ಓಕೆನಾ.
ಹ್ಮ್. ನಿಮ್ ತಮ್ಮ
ಮತ್ತು ಐದನೇ ಕ್ಲಾಸಿಂದ ಐದನೇ ಕ್ಲಾಸು ನಮ್ಮ ಊರಲ್ಲಿ ಲಾಸ್ಟು, ಓಕೆನಾ. ಪಕ್ಕದ ಊರಿಗೆ ಒಂದು ಕಿಲೋಮೀಟ್ರ್ ಐತೆ ಮೇಡಮ್, ಒಂದು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ನನ್ನ ಹೆಗಲ ಮೇಲೆ ಹಾಕ್ಕೊಂಡು ನನ್ನ ತಮ್ಮ ಸ್ಕೂಲ್ ಕರ್ಕೊಂಡೋಗಿ ಅಲ್ಲೇ ಇದ್ದು ಬೆಳಗ್ಗೆ ಅಲ್ಲೇ ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇದ್ದು ಮತ್ತೆ ಮನೆಗೆ ವಾಪಸ್ ಕರ್ಕೊಂಬ.
ಅಲ್- ನೀವ್ ಹೇಳಿದ್ರಿ ಕಾಲ್ ಸೆಂಟರ್ ಅಲ್ಲಿ ನಾನು ಕೆಲಸ ಮಾಡ್ತೇನೆ ಅಂತ. ಕೆಲಸ ಬಿಡಕ್ಕೆ ಹಿಂದಿನ ಕಾರಣ ಏನಾದ್ರು ಇದೆಯಾ ಸರ್?
ಹಾಂ, ಇದೆ ಮೇಡಮ್. ಜಾಯ್ನ್ ಆದಾಗ ಚೆನ್ನಾಗಿತ್ತು. ಆಮೇಲೆ ಆಮೇಲೆ ಸ್ವಲ್ಪ ಕೆಲಸ ಜಾಸ್ತಿ ಆಯಿತು, ಸ್ಯಾಲ್ರಿ ಕಮ್ಮಿ ಇತ್ತಲ್ಲ ಮೇಡಮ್. ಮತ್ತು ಅದೇ ಥರ ನಾನು ಒಂದು ಇದು ನೋಡಿದೆ ಫೇಸ್ಬುಕ್ಕಲ್ಲಿ, ಯಾರೋ ಹ್ಯಾಂಡಿಕ್ಯಾಪು ಆಟೋ ಓಡ್ತಾ ಇತ್ತು. ಅವನು ನಾನು ಯೋಚನೆ ಮಾಡಿದೆ, ನಾನು ಆಟೋ ತೊಗೊಂಡು ಯಾಕೆ ಓಡ್ಸೋಕ್ಕಾಗಲ್ಲ ಅಂತ ನನಗೆ ಒಂದು ಮೈಂಡ್ ಬಂತು. ಆ ಥರ ಮೈಂಡ್ ಬಂತು. ಆಗ ನಮ್ಮ ನಮ್ಮ ಮನೆಗೆ ಹೇಳಿದೆ, ಈ ಥರ ಇದೆ, ಈ ಥರ ಮಾಡಬೇಕು ಅಂತಂದು. ನಮ್ಮ ಮನೇಲಿ ನಿನ್ನಿಂದ ಆಗಲ್ಲ, ಆಟೋ ಎಲ್ಲಾದರೂ ಸ್ಟಾಪ್ ಆದರೆ ಈಗ ತಳ್ಳೋಕ್ಕೂ ನಿನ್ನಿಂದ ಆಗಲ್ಲ, ಅಂದರೆ ಇಳಿದು ತಳ್ಳೋಕ್ಕೆ ನಿನಗೂ ಆಗಲ್ಲ, ಇಲ್ಲ ಏನಾದರೂ ಪಂಚರ್ ಆದರೆ ಏನೋ ನಿನಗೆ ತಳ್ಳೋಕ್ಕೋ ಚೇಂಜ್ ಮಾಡೋಕ್ಕೂ ಆಗಲ್ಲ, ಸ್ಟೆಪ್ನಿ ಎತ್ಕೊಂಡು ನೀವು ವೀಲ್ ಬಿಚ್ಚಿ ಎಲ್ಲ ಮಾಡೋಕ್ಕಾಗಲ್ಲ, ನೀ ಏನು ಹೆಂಗೆ ಮಾಡ್ತೀಯ, ಅದು ಬೇಡ, ನೀನು ಅದನ್ನೇ ಕೆಲಸ ಮಾಡ್ಕೊಂಡಿರು, ಎಷ್ಟೇ ಟಾರ್ಚರ್ ಆದರೂ ಕೂಡ ಅದನ್ನೇ ಕೆಲಸ ಮಾಡ್ಕೊಂಡು, ಆಗಿಲ್ಲ ಅಂದರೆ ಮನೆಗೆ ಬಂದ್ಬಿಡು, ಸುಮ್ಮನೆ ಯಾಕೆ, ನಾವು ನೋಡ್ಕೊತೀವಿ ಅಂತ ನಮ್ಮಪ್ಪ ನಮ್ಮಮ್ಮ ಹೇಳಿದ್ರು. ನನಗೇನು ಗೊತ್ತಾ ಮೇಡಮ್, ಬೆಂಗ್ಳೂರು ಬಂದಿದ್ದು ನಾನು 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 ಒಬ್ಬನ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ನಾನು ಬಂದಿದ್ದು. ಅದೇ ಥರ ಇದೀನಿ ಈಗ ಕೂಡ.
ಸರಿ ಸರ್, ನೀವು ಕಾಲ್ ಸೆಂಟರ್ ಅಷ್ಟು ಕಷ್ಟಗಳನ್ನ ಎದುರಿಸಿ ನೆಕ್ಸ್ಟ್ ನೀವು ಫೇಸ್ಬುಕ್ ನೋಡಿ ಇನ್ಸ್ಪೈರ್ ಆದ್ರು ಆಟೋ ಓಡ್ಸಕ್ಕೆ. ನಿಮ್ ಕಲಿಯಕ್ಕೆ ಯಾರು ಸಹಾಯ ಮಾಡಿದ್ರು?
ಆಫೀಸಿಗೆ ಹೋಗ್ತಿದ್ದೆಲ್ಲ ಕಾಲ್ ಸೆಂಟ್ರಲ್ಲಿ, ಆಗ ಒಬ್ಬರು ಲೇಡೀಸಿನ ಡ್ರಾಪ್ ಮಾಡೋದು ಪಿಕಪ್ ಮಾಡೋದು ಮಾಡ್ತಿದ್ರು. ಅಂದರೆ ಆಫೀಸ್ ಬರ್ತಾರಲ್ಲ ಅವರು, ಅವ್ರನ್ನ ಡ್ರಾಪ್ ಪಿಕಪ್ ಮಾಡ್ತಾಯಿದ್ರು. ಅವ್ರ ಹೆಸರು ಬಂದು ವೆಂಕೋಬ ರಾವ್ ಅಂತ. ಅವರೇ ಮೇಡಮ್ ನನಗೆ ಕೊಟ್ಟಿದ್ದು, ಆಟೋ ಓಡಿಸಿದ್ದು.
ನಿಮ್ಗೆ ಆಟೋ ಕಲಿಬೇಕಾದ್ರೆ ಯಾವ್ಯಾವ ತರ ಕಷ್ಟನ ಎದುರಿಸಿದ್ರಿ ಸರ್?
ಮೇಡಮ್ ಫಸ್ಟು ಓಡ್ಸೋಕಂದ್ರೆ ಮಗು ಮಗು ನಡಿಬೇಕಂದ್ರೆ ಕೆಳಗಡೆ ಬಿಡ್ತಾರೆ.
ಹೌದು.
ಅದೇ ಥರ ನಾನು ಕೂಡ ಆಟೋ ಆಫ್ ಮಾಡೋದು, ಆಟೋ ಆಟೋ ಸ್ಟಾರ್ಟ್ ಮಾಡೋದು ಎಲ್ಲ ಅವರೇ ಕೊಟ್ಟಿದ್ದು ಮೇಡಮ್.
ಎಷ್ಟು ಸಮಯ ತಗೊಂಡ್ರಿ ಸರ್ ನೀವು ಕಲಿಯಕ್ಕೆ?
ಮೇಡಮ್ ನಾನು ಅಮ್ಮಮ್ಮ ಅಂದರೆ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ತೊಗೊಂಡೆ ಮೇಡಮ್. ಆಮೇಲೆ ಪಾಪ್ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ನನಗೆ ಅವರೇ ಮೇಡಮ್ ಹೇಳ್ಕೊಟ್ಟಿದ್ದು.
ನಿಮ್ಮ ದಿನನಿತ್ಯ ಗ್ರಾಹಕರ ಜೊತೆ ಒಡನಾಟ ಹೇಗಿರುತ್ತೆ ಸರ್?
ಮೇಡಮ್ ಈಗ ನಾನು ಗಾಡಿ ಸ್ಟಾರ್ಟ್ ಮಾಡಿ ನಾನು ಲೈನ್ ಮೇಲೆ ಬಂದಾಗ ಬರ್ತಾ ಇರ್ತೀನಿ, ಓಕೆನಾ? ಅಕ್ಕ ಸಿಗ್ನಲಲ್ಲಿ ನಿಂತಾಗ ಅಕ್ಕಪಕ್ಕದಲ್ಲಿ ಈಗ ಅಂದರೆ ಆಟೋದವರು ಯಾರೇ ಆಗಲಿ ನಿಂತ್ಕೊಂಡು ಆಲ್ಟ್ರೇಷನ್ ಮಾಡಿ ಮಾಡ್ಕೊಂಡಿರ್ತೀನಲ್ಲ, ಮತ್ತು ಹಿಂದ್ಗಡೆ ಪ್ಯಾಸೆಂಜರ್ ಆಗಿರ್ಬೋದು ಕುತ್ಕೊಂಡಾಗ ಅವ್ರು ಕೇಳೇ ಕೇಳ್ತಾರೆ ಮೇಡಮ್, ಹೆಂಗೆ ಓಡಿಸ್ತೀರ ನೀವು ಆಟೋನ, ಇಷ್ಟೆಲ್ಲ ಮಾಡಿಫೈ ಮಾಡಿರಲ್ಲ, ನಿಮ್ಮ ಕಾಲಿಗೆ ನಿಮಗೆ ಆಗೋದಿಲ್ಲ, ಹೆಂಗೆ ಓಡ್ತೀರಾ, ಹಂಗೆ ಹಿಂಗೆಲ್ಲ ಕೇಳ್ತಾರೆ.
ಹ್ಮ್. ಹ್ಮ್.
ಆದರೆ ಒಂದು ಕ್ವಶನ್ ಅವರು ಕೇಳೋದು ಒಂದೇ, ನೀವು ಗ್ರೇಟ್ ಸರ್, ನೀವು ಗ್ರೇಟು, ಚೆನ್ನಾಗಿ ನೀವು ನಿಮ್ಮಂಥವ್ರು ನೋಡಿ ನಾವು ಕಲಿಬೇಕು ಸರ್ ಅಂತ ಕೇಳ್ತಾರೆ.
ಹ್ಮ್. ಗ್ರೇಟ್. ಹೌದು.
ಅದೊಂದು ಖುಷಿ ಆಗುತ್ತೆ ಮೇಡಮ್.
ನಿಮ್ಮಿಂದ ಇನ್ಸ್ಪೈರ್ ಆಗಿರೋರು ಇದ್ದಾರೆ.
ಹಾಂ, ಇನ್ಸ್ಪೈರ್ ಆಗಿದ್ ಆಗಿದ್ವಿ, ನೀವು ಕಲಿಬೇಕು. ಸ್ವಲ್ಪ ಕಾಲು ಕೈ ನೆಟ್ಟಗಿಲ್ಲದ್ರೆ ಮನೇಲಿ ಕುತ್ಕೊಂಡು ಕುತ್ಕೊಂಡಿರ್ತಾರೆ ಸೋಂಬೇರಾಗಿ ಅಮ್ಮ ಅಂತ ಅವರೇ ಹೇಳ್ತಾರೆ ಮೇಡಮ್.
ಹ್ಮ್.
ಅಂದರೆ ಕಸ್ಟಮರ್ ಒಬ್ಬೊಬ್ಬರು ಆಗ ಪಕ್ಕದಲ್ಲಿ ನಿಂತಿರ್ತಾರಲ್ಲ, ಗ್ರೇಟ್ ಅಂತ ಹೇಳಿ ನಾ ಹೋಗ್ತಾರೆ ಮೇಡಮ್, ಹೇಳ್ಬಿಟ್ಟು ಹೋಗ್ತಾರೆ.
ಸರ್, ನೀವು ಹೇಳಿದ್ರಿ ನನ್ನಿಂದ ಇನ್ಸ್ಪೈರ್ ಆಗಿರೋರು ಇದ್ದಾರೆ ಅಂತ. ನಿಮ್ಮ ಮೇಲೆ ಸಿಂಪತಿ ತೋರಿಸಿ ಆ ತರ ಯಾವ್ದಾದ್ರು ಅನುಭವ ಆಗಿದೆಯಾ ಸರ್?
ಹಾಂ, ಇದ್ದಾರೆ ಮೇಡಮ್. ಅಂದರೆ ಇವಾಗ ಪ್ಯಾಸೆಂಜರ್ ಬರ್ತಾರೆ ಅಂದರೆ ಫಾರ್ ಎಕ್ಸಾಂಪಲ್ ನೀವೇ ಬರ್ಬೋದು. ನಾನು ಆಟೋದಲ್ಲಿ ಬಂದಾಗ ನಾ ನೀವು ಒಂದು ಸತಿ ಬಂದಾಗ ನೀವು ಇನ್ನೊಂದು ಸತಿ ನೀವು ಕಾಲ್ ಮಾಡಿ ನನ್ನ ನಂಬರ್ ತಗೊಂಡು ಇನ್ನೊಂದು ಸತಿ ನಂಬರ್ ಕಾಲ್ ಮಾಡಿ ನೀವೇ ಕರಿಬೋದು.
ಅಂದ್ರೆ ನಿಮ್ಗೆ ರೆಗ್ಯುಲರ್ ರೂಟ್
ಆ ರೆಗ್ಯುಲರು ಕೂಡ ಇದ್ದಾರೆ.
ಸರ್, ಆಟೋ ಬಿಟ್ಟು ನಿಮ್ ಮುಂದಿನ ಪ್ಲಾನ್ಸ್ ಏನಾದ್ರು ಇದೆಯಾ?
ಇಲ್ಲ ಮೇಡಮ್, ಅದು ನನ್ನ ನಂದು ಬಂದು ನಂದು ಆಟೋನೇ ನನ್ನ ಜೀವನ ಮೇಡಮ್. ಹೆಂಗೆ ಬಿಡೋಕ್ಕಾಗುತ್ತೆ ಆಟೋನ?
ಅದನ್ನ ಬಿಟ್ಟು ಮುಂದೆ ಏನಾದ್ರು ಕಲಿಬೇಕು ಅಂತ ಆಸೆ ಇದೆಯಾ ಸರ್ ನಿಮ್ಗೆ?
ಇಲ್ಲ ಮೇಡಮ್, ಹಾಗೇನಿಲ್ಲ.
ನೀವು ಆಟೋ ಆಟೋ ಜರ್ನಿಯಲ್ಲಿ ಇದು ನನ್ನ ಕೈಲಿ ಆಗಲ್ಲ ಅನ್ಸಿದ್ ಯಾವತ್ತಾದ್ರೂ ಇದ್ಯಾ? ಇದು ನನ್ ಅಂದ್ರೆ ನೀವು ಪ್ರಯಾಣ ಮಾಡ್ತಾ ಇರ್ತೀರಾ, ಒಂದ್ ಪಂಚರು ಏನೋ ಒಂದ್ ಆಗಿರುತ್ತೆ ಆ ಸಮಯದಲ್ಲಿ.
ಅನಿಸಿತ್ತು ಮೇಡಮ್, ಅನಿಸಿತ್ತು ಅನಿಸಿತ್ತು. ಆ ಪಂಚರ್ ಅಲ್ಲ, ಪಂಚರ್ ಆಗಿದ್ದಾಗಲ್ಲ. ಈಗ ನಾನು ಫಸ್ಟು ಆಟೋ ತೊಗೊಂಡಾಗ ಆಲ್ಟ್ರೇಷನ್ ಮಾಡ್ತಲ್ಲ, ಆಲ್ಟ್ರೇಷನ್ ಮಾಡಿಸ್ಕೊಂಡು ನಾನು ಅವರು ಆಟೋ ಹೇಳ್ಕೊಟ್ರು, ಆಟೋ ಹೇಳ್ಕೊಟ್ಟು ನಂಗೆ ಆಟೋ ಹೇಳ್ಕೊಟ್ರು, ಇಲ್ಲ ಅಂತಿಲ್ಲ.
ಹ್ಮ್.
ಈ ಆಲ್ಟ್ರೇಷನ್ ಮಾಡಿಕೊಂಡು ಗಾಡಿ ತಂದ್ನಲ್ಲ, ಆಗ ನನಗೆ ಗಾಡಿ ನಿಜ ಅವು ಮೆಕ್ಯಾನಿಕ್ಕಿಗೆ ತಲೆ ಕೆಟ್ಟೋಗಿತ್ತು ಮೇಡಮ್.
ಹ್ಮ್.
ನಿಜ ಅವ್ರಿಗೆ ಪೇಷನ್ಸ್ ಜಾಸ್ತಿ ಇದೆ. Thanks madam, ಮೆಕ್ಯಾನಿಕ್ಕಿಗೆ ತುಂಬ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
okay
ಯಾಕಂದರೆ ನಾನು ಒಂದು ಎರಡು ಮೂರು ಸತಿ ಆದರೂ ಹೋಗಿದ್ದೀನಿ ಮೇಡಮ್ ಆರ್ಟಿಸ್ಟ್ ಮಾಡೋಕ್ಕೆ.
ಸರ್, ನಿಮ್ ಕಾಲ್ ಸೆಂಟರ್ ಪಯಣ ಮುಗೀತು, ಆಟೋ ಪಯಣ ಮುಗೀತು. ಆದ್ರೆ ಆ ಪಯಣದಲ್ಲಿ ಯಾವ್ದೋ ಒಂದು ಕಷ್ಟ ಘಟನೆ ಇರುತ್ತೆ, ಯಾವ್ದಾದ್ರು ಇದೆಯಾ ಸರ್?
ಮೇಡಮ್ ಅಂದರೆ ಕಾಲ್ ಸೆಂಟ್ರು ಬಿಟ್ಟು ನಾನು ಡೈರೆಕ್ಟಾಗಿ ಆಟೋಗೆ ಬಂದಿಲ್ಲ, ಓಕೆನಾ?
ಹಂಚ್ಕೊಳ್ಬೋದಾ? ಓಕೆ.
ಅದರಲ್ಲೂ ಕಷ್ಟಗಳಿದ್ದಾವೆ. ಅಂದರೆ ಅದರಲ್ಲಿ ನಾನು ಕಷ್ಟಗಳಂದರೆ ಆಟೋ ನಾನು ಕೆಲಸ ಮಾಡಿ ಆಟೋ ತೊಗೊಂಡಿಲ್ಲ, ಅದರಲ್ಲೂ ಕೂಡ ಎಲ್ಲೆಲ್ಲೋ ಸೇವಿಂಗ್ಸ್ ಮಾಡಿ ನಾನು ಕಷ್ಟ ಬಿದ್ದೇ ಬಂದಿರೋದು, ಓಕೆನಾ? ಎಕ್ಸಾಂಪಲ್ ಬಂದು ಎಕ್ಸಾಂಪಲ್ ಅಲ್ಲ, ನಾನು ಡೈಲಿ ಇದಕ್ಕೆ ಮುಂಚೆ ತರಕಾರಿ ಮ ತರಕಾರಿ ಅಲ್ಲ ಸೊಪ್ಪು, ಈ ಥರ ಸಾಂಬಾರು ಸೊಪ್ಪು ಬರ್ತಲ್ಲ, ಮಾರ್ಕೆಟ್ಗೆ ಬಂದು ನಾಲ್ಕು ಗಂಟೆಗೆ ಮಾರ್ಕೆಟ್ ಬಂದು ಕೆ ಆರ್ ಮಾರ್ಕೆಟ್ಗೆ ನಾನು ಕೆ ಆಗ ಕೆಂಗೇರಿಲಿ ನಮ್ಮ ಫ್ರೆಂಡ್ ನನ್ನ ಫ್ರೆಂಡ್ ಜೊತೆ ಇದ್ದೆ.
ಹ್ಮ್ ಹ್ಮ್ ಓಕೆ.
ನನ್ನ ಫ್ರೆಂಡ್ ಜೊತೆ ಇದ್ದಾಗ ಕೆಂಗೇರಿಲಿ ಅಲ್ಲಿಂದ ಕೆಂಗೇರಿಯಿಂದ ಬಂದು ನಾಲ್ಕು ಗಂಟೆಗೆ ಎರಡೆರಡು ಬ್ಯಾಗ್ ತಗೊಂಡೋಗಿ ನಾನು ಫಸ್ಟು ಆ ಸೊಪ್ಪು ಮಾರಿಬಿಟ್ಟೆ. ಸೊಪ್ಪು ಮಾರಿಕೊಂಡು ಸೊಪ್ಪು ಮಾರಿದ್ಮೇಲೆ ಮತ್ತು ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ನಾನು ಫುಡ್ ಡೆಲಿವರಿ ಮಾಡೋಕೆ ಹೋಗ್ತಿದ್ದೆ ಮೇಡಮ್. ಆಗ ನಾವು ಫುಡ್ ಡೆಲಿವರಿ ಮಾಡೋಕೆ ಹೋದಾಗ ಆ ಒಬ್ ಒಂದೊಂದು ರೆಸ್ಟೋರೆಂಟಲ್ಲಿ ಕಾಲ್ ಮಾ ಕಾಲ್ ಮಾಡ್ತಿದ್ದೆ, ಅವ್ರು ತಂದ್ಕೊಡೋರು. ಇಲ್ಲ ನನಗೆ ಆ್ಯಕ್ಚುಲಿ ನಾನು ಆ ಡೆಲಿವರಿ ಬಾಯ್ಸ್ ಇರೋರಲ್ಲ ಆ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಹತ್ರ, ಅವ್ರಿಗೆ ನಮ್ಮ ಅವ್ರಿಗೆ ಆರ್ಡ್ರ್ I D ಹೇಳಿದ್ರೆ ಅವ್ರು ಫುಡ್ ತಂದು ಕೊಡೋರು ಮೇಡಮ್. ಅದು ಒಂದು ಒಂದು ಕಷ್ಟ ಏನು ಗೊತ್ತಾ, ಅಲ್ಲಿ ಫುಡ್ ರೆಸ್ಟೋರೆಂಟಿಂದ ಪಿಕಪ್ ಮಾಡಿಕೊಂಡು ಆ ಡ್ರಾಪ್ ಲೊಕೇಶನ್ಗೆ ಹೋಗಿ ಕೊಡೋಕೆ ಹೋದಾಗ ಒಂದು ಅಪಾರ್ಟ್ಮೆಂಟು ಅಪಾರ್ಟ್ಮೆಂಟ್ಗಳಿಗೆ ಹೋದೆ ಮೇಡಮ್, ದೊಡ್ಡ ದೊಡ್ಡವು. ಅಲ್ಲಿ ಹೋದಾಗ ನಾವು ಕಾಲ್ ಮಾಡಿದಾಗ ಒಬ್ಬೊಬ್ಬರು ಸರ್ ನಾನು ಹ್ಯಾಂಡಿಕ್ಯಾಪ್ ಇದ್ದೀನಿ, ಒಂದು ಸ್ವಲ್ಪ ಕೆಳಗಡೆ ಬಂದು ನೀವು ತೊಗೊಂಡೋಗೋಕ್ಕಾಗುತ್ತ ಅಂತಂದರೆ ಒಬ್ಬೊಬ್ಬರು ಬರೋರು, ಒಬ್ಬೊಬ್ಬರು ಬರಲ್ಲ ಅಂತಂದ್ರು. ಅಂದರೆ ಅವ್ರು ಏನಂತ ಹೇಳೋದು ಗೊತ್ತಾ, ಒಬ್ಬ ಬರೋಕ್ಕಾಗಲ್ಲ ನಾನು ಬೇಕಾದ್ರೆ ಕ್ಯಾನ್ಸಲ್ ಮಾಡ್ಕೊ, ನಾನು ಕಂಪ್ಲೇಂಟ್ ಮಾಡ್ತೀನಿ ಆ್ಯಪಲ್ಲಿ, ನೀ ಏನೋ ಮಾಡ್ಕೊ ಅಂತ ಹೇಳ್ಬಿಡೋರು ಮೇಡಮ್.
ಹ್ಮ್. ಆ ಸಮಯದಲ್ಲಿ ಹೇಗ್ ನಿಭಾಯಿಸ್ತಾ ಇದ್ರಿ ಸರ್?
ಏನು ಮಾಡೋಕ್ಕಲ್ಲ ಮೇಡಮ್, ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡು ಇದ್ದೆ ಮೇಡಮ್, ಬನ್ನಿ ಸರ್, ಆ ಥರ ಬೇಡ ಬನ್ನಿ ಸರ್
ಅಂದ್ರೆ ನೀವು ಫುಡ್ ಡೆಲಿವರಿಯಿಂದ ಒಂದ್ ಜಾಗದಿಂದ ಇನ್ನೊಂದ್ ತಲುಪ್ಸಕ್ಕೆ ಆ, ನೀವ್ ಯಾವ ರೀತಿ ತಲುಪಿಸ್ತಾ ಇದ್ರ ಫುಡ್ನ?
ಅಂದರೆ. ಸ ಮೇಡಮ್ ಅದು ಅಂದರೆ ಆಗಲೇ ಹೇಳಿದ್ನಲ್ಲ ಮೇಡಮ್, ನಂತ ಒಂದು ಬೈಕ್ ಇತ್ತಂತ, ತ್ರೀ ವೀಲರ್ ಬೈಕ್ ಇತ್ತಂತ.
ಹ್ಮ್.
ಅದರಿಂದ ನಾನು ತಗೊಂಡೋಗಿ ಕೊಡ್ತಿದ್ದೆ ಮೇಡಮ್.
ನಿಮ್ಗೆ ಆ ಮಳೆ ಸಮಯದಲ್ಲಿ ಆ ಸಮಯದಲ್ಲೆಲ್ಲ ಕಷ್ಟ ಆಗ್ತಾ ಇರ್ಲಿಲ್ವಾ ಸರ್ ತ್ರೀ ವೀಲರ್ ತಗೊಂಡೋಗಕ್ಕೆ? ಅಂಡ್
ಮೇಡಮ್ ಕಷ್ಟ ಕಷ್ಟನೇ ಅಂತ ಅಂತ ಕಷ್ಟ ಅಂತ ಅಂದ್ಕೊಂಡ್ರೆ ಏನು ಸಾಧನೆ ಮಾಡೋಕ್ಕಾಗಲ್ಲ ಮೇಡಮ್.
ನಿಮ್ಗೆ ಇವಾಗ ಹೇಳಿದ್ರೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ, ಯಾವ್ದಾದ್ರು ಕ್ಯಾನ್ಸಲ್ ಮಾಡಿದಾದ್ರು ಇದೆಯಾ ಸರ್?
ಹಾಂ, ಇದೆ ಮೇಡಮ್.
ಆ ಸಮಯದಲ್ಲಿ ಹೇಗ್ ನಿಭಾಯಿಸ್ತಾ ಇದ್ರಿ?
ಕ್ಯಾನ್ಸಲೇಷನ್ ಅಂದರೆ ನಾನೇ ದುಡ್ಡು ನಾನು ಏನು ಅರ್ನಿಂಗ್ಸ್ ಮಾಡ್ತೀನೋ ಅರ್ನಿಂಗ್ಸಲ್ಲಿ ಅದು ಮೈನಸ್ ಆಗಿ ನಂಗೆ ಮಿಕ್ಕಿದ ಅಮೌಂಟ್ ಬರುತ್ತೆ.
ಸರ್, ಇಷ್ಟೆಲ್ಲ ಕಷ್ಟಪಟ್ಟು ಈ ಮಟ್ಟಕ್ಕೆ ಬಂದಿದ್ದೀರಾ, ಸಮಾಜದಲ್ಲಿ ನಿಮ್ಮನ್ನ ಯಾವ ರೀತಿ ನೋಡ್ತಾ ಇದ್ದಾರೆ, ಅದರಿಂದ ನಿಮ್ಗೆ ಏನಾದರೂ ಬದಲಾವಣೆ ಬೇಕಾ?
ಸರ್. ಹಾಂ, ಹೌದು ಮೇಡಮ್, ಬೇಕು. ಯಾಕಂದರೆ ನಂತರ ಎಷ್ಟೋ ಸಾಧನೆ ಮಾಡ್ಬೇಕಂತ ಕ ಇದ್ದಾರೆ ಮೇಡಮ್, ಇಲ್ಲ ಅಂತಿಲ್ಲ. ಸಮಾಜದಲ್ಲಿ ಅವ್ರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಅನ್ನೋದು ಬೇಕೇ ಬೇಕು.
ಹೌದು
ಯಾಕಂದರೆ ಅವ್ರು ಕರುಣೆಯಿಂದ ಬೇಡ, ಕರುಣೆ ದಯೆಯಿಂದ ಬೇಡ, ನಮ್ಮ ತ ನನ್ನ ಅವಶ್ ಅವಕಾಶ ಕೊಟ್ಟು ಸ್ವಲ್ಪ ನೋ ಆ ನೋ ಕೊಟ್ಟರೆ ಅವರು ಅವರು ಕೂಡ ನಂತರ ಸಾಧನೆ ಮಾಡಿ ಅವರು ಚೆನ್ನಾಗಿ ಇದು ಮಾಡ್ತಾರೆ ಮೇಡಮ್. ಅಂದರೆ ಚೆನ್ನಾಗಿ ಅಂದರೆ ಅವರು ನಂತರ ಟ್ಯಾ ಬೆಳೀತಾರೆ ಮೇಡಮ್, ಇನ್ನೂ ಬೆಳೀತಾರೆ. ಅಂದರೆ ಯಾರು ಯಾರು ಈ ಕೈಯಿಂದ ಆಗಲ್ಲಂತಂತ ಕೂತವ್ರೋ ಅವ್ರಿಗೂ ಮತ್ತೆ ನನ್ನಷ್ಟು ನಾನು ಉದಾಹರಣೆ ಆಗಿದ್ದೆ, ಅವರು ಕೂಡ ಉದಾಹರಣೆ ಆಗ್ತಾರೆ ಮೇಡಮ್ ಸಮಾಜಕ್ಕೆ. ಅದೇ ನನ್ನ ಆಸೆ.
ಸರ್, ಕೆಲವೊಂದು ಪ್ರಶ್ನೆ ನಿಮ್ಗಾಗಿ. ನೀವು ಆಟೋಗೆ ಏನಂತ ಹೆಸರಿಟ್ಟಿದ್ದೀರಾ ಸರ್?
ಆ ಹೀರೋ ಅಂತ ಇಟ್ಟಿದ್ದೀವಿ ಮೇಡಮ್ ಹಿಂದೆ.
ಐರಾವತ ಅಂತ.
ಹೌದು
ನೀವು ಆಟೋದಲ್ಲಿ ಒಬ್ಬ ಹೀರೋನ್ ಕರ್ಸ್ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಯಾವ ಹೀರೋನ್ ಕರ್ಕೊಂಡು ಹೋಗಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಹೀರೋ ಅಂತಲ್ಲ ಮೇಡಮ್, ಎಲ್ಲ ಎಲ್ಲ ಕಸ್ಟಮರ್ಸ್ ಹೀರೋನೇ ಹೀರೋನೇ.
ಅಂದ್ರೆ ನಿಮ್ಗೊಂದು ಆಸೆ ಇರುತ್ತಲ್ಲ ಸರ್, ಒಬ್ಬ ಹೀರೋ ಜೊತೆ ಹೋಗ್ಬೇಕು, ಒಂದ್ ರೌಂಡ್ಸ್ ಹೋಗ್ಬೇಕು ಅಂತ.
ಅಂದರೆ ಮೊನ್ನೆ ವಿನಾಯಕ್ ಅವ್ರ ಜೊತೆ ಹೋಗಿದ್ದೀನಿ ಮೇಡಮ್, ಅದೇ ಖುಷಿ.
ಹೌದು ಸೊ ಅದ್ರ ಖುಷಿ ಇದೆ. ಟ್ರಾಫಿಕ್ ಜಾಮ್ ನಲ್ಲಿ ರೀಲ್ಸ್ ನೋಡ್ತೀರಾ ಅಥವಾ ಮಿರರ್ ನೋಡ್ತೀರಾ?
ಮಿರರೇ ನೋಡಬೇಕು, ರೀಲ್ಸ್ ನೋಡಿದ್ರೆ ಹಿಂಗಾಗುತ್ತೆ.
ಇವತ್ತು ನಾವು ಕೇಳಿದ್ದು ಒಬ್ಬ ಆಟೋ ಚಾಲಕನ ಕತೆ ಇಲ್ಲ, ಒಂದು ಧೈರ್ಯದ ನಂಬಿಕೆಯ ಕತೆ. ಇವರು ಅಂಗವಿಕಲರು ಲಿಮಿಟ್ ಅಲ್ಲ, ಅದು ಅವರ ಶಕ್ತಿ ಎಂದು ತಿಳಿಸ್ಕೊಟ್ಟಿದ್ದಾರೆ ಶ್ರೀ ಶಶಿಕುಮಾರ್ ಅವರು. ಸರ್, ನಿಮ್ಗೆ ತುಂಬ ಹೃದಯದ.